Hi friends, welcome to my channel. Lakshmi Nivasa ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಜಾಹ್ನವಿಗೆ ಎಚ್ಚರ ಆಗತ್ತೆ, ಆದರೆ ಮತ್ತೆ ಮನೆಗೆ ಹೋಗಬಾರ್ದು ಅನ್ನೋ ನಿರ್ಧಾರ ಮಾಡಿ ನರಸಿಂಹ ಅವರ ಗಾಡೀಲಿ ಕೂತ್ಕೊಂಡಿರ್ತಾಳೆ. ಅವರು ಮುಂದೆ ಹೋಗಿ ಫೋನಲ್ಲಿ ಮಾತಾಡಬೇಕು ಅಂತ ಅಂದ್ಕೊಂಡು ಕೆಳಗಡೆ ಇಳಿತಾರೆ. ಆಗ ಕಾರಿಂದ ಗೊತ್ತಾಗ್ದಿರ ಅವಳು ಇಳಿದು ಜಾನು ಒಂದು ಕಡೆ ನಿಂತಿರಬೇಕಾದ್ರೆ ಅವರು ಈ ಕಡೆ ನೋಡ್ದಿರ ಮಾತಾಡ್ತಾ ಇರ್ತಾರೆ ಫೋನಲ್ಲಿ. ತಕ್ಷಣ ಆ ಕಡೆ ಲಾರಿ ಬರ್ತಾ ಇರೋದನ್ನು ನೋಡಿ ಜಾನು ಅವ್ರನ್ನ ಕರೆಯೋಕ್ಕೆ ಟ್ರೈ ಮಾಡಿದ್ರು, ಅವರು ತಿರ್ಗಲ್ಲ ಫೋನಲ್ಲಿ ಮಾತಾಡ್ತಾ ಇರೋದ್ರಿಂದ. ಹಾಗಾಗಿ ತಕ್ಷಣ ಓಡೋಗಿ ಅವ್ರನ್ನ ತಳ್ತಾಳೆ. ಅವಳು ತಳ್ಳಿದ ತಕ್ಷಣ ಜಾನುಗೆ ಹಾಗೆ ಲಾರಿ ಕುತ್ಕೊಂಡು ಹೊರ್ಟೋಗುತ್ತೆ. ಜಾನು ಒಂದು ಕಡೆ ಬಿದ್ದಿರ್ತಾಳೆ. ಇದರಿಂದ ಅವರು ತುಂಬ ಗಾಬರಿಯಾಗಿ ಎದ್ದೊಳಮ್ಮ ಎದ್ದೊಳಮ್ಮ ಅಂತ ಹೇಳಿ ಎಬ್ಬಿಸ್ತಾ ಇರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಆಕ್ಸಿಡೆಂಟ್ ಆಗಿರೋದ್ರಿಂದ ಜಾಹ್ನವಿ ಹಳೆ ನೆನಪುಗಳೆಲ್ಲ ಕಳೆದುಕೊಳ್ಳುತ್ತಾಳ ಅಥವಾ ಮುಂದೆ ಅವ್ರ ಮನೆಗೆ ಕರ್ಕೊಂಡು ಹೋದ್ಮೇಲೆ ಅವ್ರ ಮಗನಿಂದ ಸತ್ಯ ಎಲ್ಲ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.